ಹಲೋ ಸ್ನೇಹಿತರೆ, ನಮಸ್ಕಾರ. ನಾನು vijay rajesh, K V R Talksಗೆ ಸ್ವಾಗತ. ನಾವು ಮುದ್ರಾಂಕ ಮತ್ತು ನೋಂದಣಿ ಬಗ್ಗೆ ಮಾತಾಡ್ತಾ ಇದ್ವಿ. ಈ ದಿನ ನಾವು ನೋಡುವಂತಹ ವಿಷಯ gift deed, ಅಂದರೆ ದಾನಪತ್ರ ಅಂತಂದ್ಬಿಟ್ಟು. ಅಂದರೆ ಆಸ್ತಿಗಳು ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ ಹಲವಾರು ದಾಖಲೆಗಳ ಮೂಲಕ ಹಸ್ತಾಂತರ ಆಗ್ಬೋದು, ಒಬ್ಬರಿಂದ ಒಬ್ಬರಿಗೆ ವರ್ಗಾಯಿಸ್ಬೋದು. ಅದೇನಪ್ಪ ಅಂತಂದರೆ ನಮಗೆಲ್ಲ ತಿಳಿದಿರೋದು ಕ್ರಯಪತ್ರ ಅಂತ, ಸೇಲ್ ಡೀಡ್ ಮೂಲಕ. ಅದು ಬಹಳಷ್ಟು ಜನಗಳಿಗೆ ಪರಿಚಿತ. ಅದು ಬಿಟ್ಟು ಏನಾಗ್ಬೋದು ಅಂತಂದರೆ ಒಬ್ಬರ ನಂತರ ಇನ್ನೊಬ್ಬರಿಗೆ ಆನ್ಸೆಸ್ಟ್ರಲ್ ಪ್ರಾಪರ್ಟಿ ಇನ್ಹೆರಿಟೆನ್ಸ್ ಮೂಲಕ ಬರಬಹುದು ಅನುವಂಶೀಯವಾಗಿ. ಎರಡನೇದು ವಿಲ್ ಮೂಲಕ ಬರಬಹುದು, ಇನ್ನೊಂದು ಪಾರ್ಟಿಷನ್ ಮೂಲಕ ಬರಬಹುದು. ಈ ರೀತಿ ಹತ್ತು ಹಲವಾರು ಮಾರ್ಗಗಳ ಮೂಲಕ ಆಸ್ತಿಗಳು ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ ಬರಬಹುದು. ಆ ರೀತಿಯಾಗಿ ದಾನಪತ್ರದ ಮೂಲಕ ಕೂಡ ಆಸ್ತಿ ವರ್ಗಾವಣೆ ಸಾಧ್ಯ. ಈ ಆಸ್ತಿ ವರ್ಗಾವಣೆ ಎಲ್ಲಿ ನಡೆಯುತ್ತೆ, ಯಾರ ಮಧ್ಯೆ ನಡೆಯುತ್ತೆ ಅಂತಂದರೆ ಒಂದು ಕುಟುಂಬದ ಒಳಗಡೆ ಕೂಡ ನಡಿಬೋದು, ಕುಟುಂಬದ ಹೊರಗಡೆ ಕೂಡ ನಡಿಬೋದು. ಯಾಕೆ ಈ ಒಂದು ನಾವು ಬೈಫರ್ಕೇಷನ್ ಮಾಡ್ತೀವಿ ಅಂತಂದರೆ, ಮೊದಲನೇದಾಗಿ ಸರ್ಕಾರಕ್ಕೆ ಕಟ್ಟುವ ಸ್ಟ್ಯಾಂಪ್ ಡ್ಯೂಟಿ ಮತ್ತು ಆದಾಯ ತೆರಿಗೆ ಕಾನೂನಿನ ಅಡಿಯಲ್ಲಿ ಕುಟುಂಬದ ಒಳಗಡೆ ಮತ್ತು ಹೊರಗಡೆಯ ದಾನಪತ್ರದ ಬಗ್ಗೆ ನಾವು ಬೈಫರ್ಕೇಷನ್ ಮಾಡ್ತಾ ಹೋಗ್ತೀವಿ. ಮೊದಲನೇದಾಗಿ ಕುಟುಂಬದ ಒಳಗಡೆ ದಾನಪತ್ರ ಅಂತಂದರೆ ಹಿಂದೂ ಸಕ್ಸೆಷನ್ ಆ್ಯಕ್ಟಲ್ಲಿ ಕ್ಲಾಸ್ ಒನ್ ಹೇರ್ಸ್ ಅಂತ ಒಂದು ಡಿಫಿನೇಷನ್ ಬರುತ್ತೆ. ಅಂದರೆ ಒಬ್ಬ ವ್ಯಕ್ತಿಯನ್ನು ತೆಗೆದುಕೊಂಡಾಗ ಆತನ ತಂದೆ ತಾಯಿ, ಸಹೋದರರು, ಸಹೋದರಿ, ಹೆಂಡತಿ, ಮಕ್ಕಳು ಇವರೆಲ್ಲರೂ ಏನಾಗ್ತಾರಪ್ಪ ಅಂತಂದರೆ ಕ್ಲಾಸ್ ಒನ್ ಹೇರ್ಸ್ನಲ್ಲಿ ಬರ್ತಾರೆ. ಇದು ಕುಟುಂಬದ ಒಳಗಡಿನ ದಾನಪತ್ರಕ್ಕೆ ಇವರು ಸಲ್ತಾರೆ. ಇನ್ನು ಸ್ಟ್ಯಾಂಪ್ ಆ್ಯಕ್ಟ್ ಪ್ರಕಾರ ತಾತನಿಗೆ ಮೊಮ್ಮಕ್ಕಳು ಕೂಡ ಫ್ಯಾಮಿಲಿ ಒಂದು ಡೆಫಿನೇಷನಲ್ಲಿ ಬರ್ತಾರೆ. ಬೇರೆದರಲ್ಲಿ ಈ ಡೆಫಿನೇಷನಲ್ಲಿ ತಾತ ಮತ್ತು ಮೊಮ್ಮಕ್ಕಳು ಬರಲ್ಲ. ಬಟ್ ಈಗ gift deed ಬಗ್ಗೆ ಮಾತಾಡ್ತಾ ಇದ್ದೀವಿ, ಹಾಗಾಗಿ ತಾತನಿಂದ ಮೊಮ್ಮಕ್ಕಳಿಗೆ ಬರುವುದು ಕೂಡ ದಾನಪತ್ರದಲ್ಲಿ ಬರುತ್ತೆ. ಈ ಕುಟುಂಬದ ಒಳಗಡೆ ಆದಾಗ ಏನಾಗುತ್ತಪ್ಪ ಅಂತಂದರೆ ಸ್ಟ್ಯಾಂಪ್ ಡ್ಯೂಟಿ ಬಹಳ ಕಡಿಮೆ ಇರುತ್ತೆ. Karnataka ದಲ್ಲಿ ತೆಗೆದುಕೊಂಡ್ರೆ ನಿಮಗೆ ಎಲ್ಲವೂ ಸೇರಿ ಒಂದು ಎಂಟರಿಂದ ಹತ್ತು ಸಾವಿರ ರೂಪಾಯಿನಲ್ಲಿ ಏನು ಅಫಿಷಿಯಲ್ ಫೀಸಲ್ಲಿ ಮುಗಿದೋಗುತ್ತೆ. ಬೇರೆದ್ರ ಬಗ್ಗೆ ನಮಗೆ ಗೊತ್ತಿಲ್ಲ.
ಇದು ಕುಟುಂಬದ ಹೊರಗಡೆ ಕೊಡೋದಕ್ಕೆ ಸಾಧ್ಯನಾ? ಖಂಡಿತವಾಗ್ಲೂ ಸಾಧ್ಯ. ಹೇಗೆ ಅಂತಂದರೆ, ಯಾರಾದರೂ ಒಂದು ವ್ಯಕ್ತಿ ಆಸ್ತಿ ಮಾಲೀಕರಾದಾಗ ಅವರು ಮಠಮಾನ್ಯಗಳಿಗಿರ್ಬೋದು ಅಥವಾ ಅವರ ಕುಟುಂಬದ ಹೊರಗಿನ ವ್ಯಕ್ತಿಗಳಿಗೆ ಕೂಡ ದಾನಪತ್ರದ ಮೂಲಕ ಆಸ್ತಿಯನ್ನು ಕೊಡಬಹುದು. ಹಿಂದಿನ ಸಂಚಿಕೆಯಲ್ಲಿ ಏನಪ್ಪ ಅಂತಂದರೆ ವಿಲ್ ನೋಡಿದ್ವಿ, ಈಗ ದಾನಪತ್ರ ನೋಡ್ತಾ ಇದ್ದೀವಿ. ಇವೆರಡಕ್ಕೆ ಏನು ವ್ಯತ್ಯಾಸ ಅಂತಂದರೆ, ವಿಲ್ನಲ್ಲಿ ಏನಪ್ಪ ಅಂತಂದರೆ ಆ ಉದ್ದೇಶಿತ ಆಸ್ತಿ ವರ್ಗಾವಣೆ ಆ ವ್ಯಕ್ತಿಯ ಸಾವಿನ ನಂತರ ಮಾತ್ರ ಸಾಧ್ಯ. ಅವ್ರು ಬದುಕಿರೋವರೆಗೂ ಏನಪ್ಪ ಅಂತಂದರೆ ಆ ವ್ಯಕ್ತಿನೇ ಓನರ್ ಆಗಿರ್ತಾರೆ. ವಿಲ್ಲನ್ನು ಬದಲಾಯಿಸ್ಬೋದು, ವಿಲ್ಲಿರುವಾಗಲೇ ಮಾರ್ಬೋದು, ಎಲ್ಲವೂ ಸಾಧ್ಯ ಆಗ್ತಾ ಹೋಗುತ್ತೆ. ಆದರೆ ಈ ದಾನಪತ್ರದಲ್ಲಿ ಏನಾಗುತ್ತಪ್ಪ ಅಂತಂದರೆ, ಆ ವ್ಯಕ್ತಿ ಯಾರಿಗೆ ಕೊಡ್ತಾರೋ ಅದನ್ನು ಹೋಗಿ ಯಾವಾಗ ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಮಾಡ್ತಾರೋ ಕೂಡಲೇ ಆ ಕ್ಷಣದಿಂದ ಆ ದಾನ ಪಡೆದುಕೊಂಡಂಥ ವ್ಯಕ್ತಿ ಅದರ ಮಾಲೀಕತ್ವಕ್ಕೆ ಒಳಪಡ್ತಾರೆ ಅಥವಾ ಮಾಲೀಕರಾಗ್ತಾ ಹೋಗ್ತಾರೆ. ಇನ್ನು ದಾನಪತ್ರ ಅನ್ನೋದೇನಪ್ಪ ಅಂತಂದರೆ ಒಂದು ಕಂಪಲ್ಸರಿ ರಿಜಿಸ್ಟ್ರಬಲ್ ಡಾಕ್ಯುಮೆಂಟ್ಸ್. ನಾವು ಈ ಸರಣಿ ಮುಂಚಿತವಾಗಿ ನೋಡಿದ್ವಿ. ಕೆಲವನ್ನ ನಾವು ಖಂಡಿತವಾಗ್ಲೂ ಕಂಪಲ್ಸರಿ ರಿಜಿಸ್ಟರ್ ಮಾಡಬೇಕು, ಕೆಲವನ್ನ ರಿಜಿಸ್ಟ್ರೇಷನ್ ಮಾಡದೇ ಇದ್ರೂ ನಡೆಯುತ್ತೆ ಅಂತ. ಈ gift deed ಅನ್ನೋದು ಕಂಪಲ್ಸರಿ ರಿಜಿಸ್ಟ್ರಬಲ್ ಡಾಕ್ಯುಮೆಂಟ್ಸ್. ಯಾವುದು ಕಂಪಲ್ಸರಿ ಅಂತಂದರೆ ಆಸ್ತಿಗಳು, ಸ್ಥಿರಾಸ್ತಿಗಳ ನೋಂದಣಿಗೆ ಕಡ್ಡಾಯ. ಮೂವಬಲ್ ಅಸೆಟ್ಸ್ ಅಂತಂದರೆ ದುಡ್ಡಿರ್ಬೋದು, ಮತ್ತು ಜ್ಯುವೆಲರಿ ಇರ್ಬೋದು, ಆಭರಣಗಳಿರ್ಬೋದು, ಸ್ಟಾಕ್ಸ್ ಆ್ಯಂಡ್ ಶೇರ್ಸ್ ಇರ್ಬೋದು. ಇವನ್ನ ನೀವು ದಾನವಾಗಿ ಕೊಟ್ಟಾಗ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗುವಂಥ ಅವಶ್ಯಕತೆ ಇಲ್ಲ. ಆದರೆ ಅದಕ್ಕೆ ಎಷ್ಟು ಸ್ಟ್ಯಾಂಪ್ ಡ್ಯೂಟಿ ಕಟ್ಟಬೇಕೋ ಆ ಒಂದು ಸ್ಟ್ಯಾಂಪ್ ಪೇಪರಲ್ಲಿ ನೀವು ಮೂವಬಲ್ ಅಸೆಟ್ಸ್ನ ದಾನಪತ್ರ ಬರೆದುಬಿಟ್ರೆ ಅದು ಕಾನೂನಿನಲ್ಲಿ ಸಲ್ಲುತ್ತೆ. ಆದರೆ ಸ್ಥಿರಾಸ್ತಿಗಳು ಮಾತ್ರ ಕಡ್ಡಾಯವಾಗಿ ನೀವು ಸ್ಟ್ಯಾಂಪ್ ಡ್ಯೂಟಿ ಕೊಟ್ಟು ಸಬ್ ರಿಜಿಸ್ಟರ್ ಆಫೀಸಲ್ಲಿ ನೋಂದಣಿ ಮಾಡಬೇಕು. ಇದು ಸರ್ಕಾರಕ್ಕೆ ಆದಾಯ ಇರ್ಬೋದು, ಬಟ್ ದಾನ ಕೊಡೋರು ಮತ್ತು ತೆಗೆದುಕೊಳ್ಳೋರಿಗೆ ಒಂದು ಕ್ಲಾರಿಟಿ ಇರುತ್ತೆ. ನಾಳೆ ಯಾರು ಅದನ್ನು ಕ್ವಶನ್ ಮಾಡೋಕ್ಕೆ ಸಾಧ್ಯ ಇಲ್ಲ ಮತ್ತು ಮೋಸ ಮಾಡೋದಕ್ಕೆ ಸಾಧ್ಯವಿರೋದಿಲ್ಲ. ಇನ್ನು ದಾನಪತ್ರ ಅಂತಂದರೆ ಹೇಗಿರುತ್ತೆ ಅಂತಂದರೆ, ಅದನ್ನು ದಾನ ಕೊಡುವವರ ಹೆಸರು ಮತ್ತು ವಿಳಾಸ, ಅವರಿಗೆ ಸಂಬಂಧಪಟ್ಟ ಮಾಹಿತಿಗಳು, ದಾನ ತೆಗೆದುಕೊಳ್ಳುವವರ ಮಾಹಿತಿಗಳು ಇರುತ್ತೆ ಮತ್ತು ದಾನ ಕೊಡುವವರು ಹೇಗೆ ಈ ಆಸ್ತಿಗೆ ಮಾಲೀಕರಾದರು ಅನ್ನೋದೊಂದು ಮಾಹಿತಿ ಇರುತ್ತೆ. ಇನ್ನು ಸ್ಥಿರಾಸ್ತಿಗಳ ವಿವರ ಇರುತ್ತೆ, ಶೆಡ್ಯೂಲಲ್ಲಿರುತ್ತೆ. ಇವನ್ನೆಲ್ಲ ನಮೂದಿಸಿ ನಾವೇನು ಮಾಡಬೇಕಪ್ಪ ಅಂತಂದರೆ, ಇಬ್ಬರು ದಾನ ಕೊಡುವವರು ಮತ್ತು ತೆಗೆದುಕೊಳ್ಳುವವರು ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಬೇಕಾಗುತ್ತೆ. ಅಲ್ಲಿ ಆ ಡಾಕ್ಯುಮೆಂಟ್ ರಿಜಿಸ್ಟರ್ ಮಾಡಬೇಕಾಗುತ್ತೆ. ನಂತರ ದಾನ ಪಡೆದವರು ಅದನ್ನು ಖಾತಾ ಎಲ್ಲ ಬದಲಾವಣೆ ಮಾಡಿಕೊಂಡು ಅದರ ಓನರಾಗಿ ಅದನ್ನು ಅನುಭವಿಸ್ಕೊಂಡು ಹೋಗಬೇಕಾಗತ್ತೆ. ಇನ್ನು ಈ ಕುಟುಂಬದ ಒಳಗಡೆ ದಾನ ಮಾಡಿದಾಗ ನಾನು ಹೇಳ್ದಾಗೆ ಬಹಳ ಕಡಿಮೆ ಸ್ಟ್ಯಾಂಪ್ ಡ್ಯೂಟಿ. ಕುಟುಂಬದ ಹೊರಗಡೆ ದಾನ ಮಾಡಿದಾಗ ಏನಾಗುತ್ತಪ್ಪ ಅಂತಂದರೆ ಆ ಒಂದು ಆಸ್ತಿಗೆ ಮಾರುಕಟ್ಟೆ ಮೌಲ್ಯ, ಅಂದರೆ ಸರ್ಕಾರ ಗೈಡೆನ್ಸ್ ವ್ಯಾಲ್ಯೂ ಅಂತ ಪ್ರತಿಯೊಂದು ಪ್ರಾಪರ್ಟಿಗೂ ನಿಗದಿಪಡಿಸಿದೆ. ಆಯಾ ಏರಿಯಾದಲ್ಲಿ ಎಷ್ಟೆಷ್ಟು ವ್ಯಾಲ್ಯೂ ಇರುತ್ತೆ, ಗೈಡೆನ್ಸ್ ವ್ಯಾಲ್ಯೂ ಅಥವಾ ಮಾರುಕಟ್ಟೆ ಮೌಲ್ಯ ಅನ್ನೋದು. ಆ ಮೌಲ್ಯದ ಸ್ಟ್ಯಾಂಪ್ ಡ್ಯೂಟಿ ಇವತ್ತಿನ ದಿನದಲ್ಲಿ ಏನಿದೆಯಪ್ಪ ಅಂತಂದರೆ ಸುಮಾರು ಆರು ಪಾಯಿಂಟ್ ಆರು ಪರ್ಸೆಂಟ್ ಅಷ್ಟು ಸ್ಟ್ಯಾಂಪ್ ಡ್ಯೂಟಿ ಇದೆ. ಅಷ್ಟನ್ನು ಸ್ಟ್ಯಾಂಪ್ ಡ್ಯೂಟಿ ಕಟ್ಟಿ ನೀವು ಕುಟುಂಬದ ಹೊರಗಡೆಯವರಿಗೆ ದಾನ ಕೊಡ್ಬೋದು. ಇನ್ನು ಕುಟುಂಬದ ಒಳಗಡೆ ಮತ್ತು ಹೊರಗಡೆಯ ಬೈಫರ್ಕೇಶನು ಕೇವಲ ಸ್ಟ್ಯಾಂಪ್ ಡ್ಯೂಟಿಗೋಸ್ಕರ ಅಂದರೆ ಇಲ್ಲ, ಆದಾಯ ತೆರಿಗೆ ಲೆಕ್ಕ ಕೂಡ ಇಲ್ಲಿ ಒಳಗಡೆ ಬರುತ್ತೆ. ಕುಟುಂಬದ ಒಳಗಡೆ ಆಗುವ ದಾನಪತ್ರಕ್ಕೆ ಯಾವುದೇ ಒಂದು ತೆರಿಗೆ ಇಲ್ಲ. ಕುಟುಂಬದ ಹೊರಗಡೆ ಆಗುವ ದಾನಪತ್ರಕ್ಕೆ ತೆರಿಗೆ ಅನ್ವಯ ಆಗುತ್ತೆ. ಎಷ್ಟು ಅಂದರೆ ಮೂವತ್ತು percent, straight away thirty first thirty percent. ಅಂದರೆ ದಾನ ಕೊಡುವವರು ಅದಕ್ಕೆ ಟ್ಯಾಕ್ಸ್ ಕಟ್ಟಿ, ಗಿಫ್ಟ್ ಟ್ಯಾಕ್ಸ್ ಅಂತ ಏನು ಹೇಳ್ತೀವಿ ಅದನ್ನು ಕಟ್ಟಿ ಅದನ್ನು ದಾನವನ್ನು ಕೊಡಬೇಕಾಗತ್ತೆ. ಈಗ ಪ್ರತಿಯೊಂದು ಸಬ್ ರಿಜಿಸ್ಟರ್ ಆಫೀಸಲ್ಲಿ ನಾವು ಬಹಳಷ್ಟು ಬಾರಿ ಹೇಳಿದ್ದೀನಿ, ಆಧಾರ್ ಮತ್ತು ಪ್ಯಾನ್ ಲಿಂಕ್ ಆಗಿದೆ ಮತ್ತು ಮೂವತ್ತು ಲಕ್ಷದ ಮೇಲ್ಪಟ್ಟು ಯಾವುದೇ ವ್ಯವಹಾರಗಳ ಕೂಡ ಇನ್ಕಮ್ ಟ್ಯಾಕ್ಸ್ ಇಲಾಖೆಯ ವೆಬ್ಸೈಟಲ್ಲಿ ಹೋಗಿ ಕೂತ್ಕೊಳ್ಳುತ್ತೆ. ಹಾಗಾಗಿ ನೀವು ಅವರಿಗೆ ಗೊತ್ತಿಲ್ಲದೆ ಇಲ್ಲೇನು ಹಣದ ವ್ಯವಹಾರ ನಡೆದಿಲ್ಲ, ಹಾಗಾಗಿ ನಾನೇನು ಆದಾಯ ತೆರಿಗೆ ಕಟ್ಟಲ್ಲ ಅಂತಂದರೆ ಇಲಾಖೆ ಒಪ್ಪಲ್ಲ, ಅವ್ರ ಹತ್ರ ಮಾಹಿತಿ ಹೋಗುತ್ತೆ, ನಿಮ್ಮ ಬೆನ್ನ ಹಿಂದೆ ಬೀಳ್ತಾರೆ, ನಿಮಗೆ ಬಡ್ಡಿ ಮತ್ತು ದಂಡದ ಜೊತೆ ನಿಮ್ಮ ಹತ್ರ ತೆರಿಗೆ ಕಲೆಕ್ಟ್ ಮಾಡ್ತಾರೆ. ಇನ್ನು ಯಾರೋ ಒಬ್ಬರು gift deed ಮಾಡಿಬಿಟ್ರು, ಏನೋ ಕಾರಣಗಳಿಂದ ಮಾಡ್ತಾರೆ. ಏನು ಕಾರಣ ಇರ್ಬೋದು? ಬಹಳಷ್ಟು ಬಾರಿ ನೋಡಿದಾಗ ಏನಾಗುತ್ತಪ್ಪ ಅಂತಂದರೆ ತಂದೆ ತಾಯಿ ಹೆಸರಲ್ಲಿ ಪ್ರಾಪರ್ಟೀಸ್ ಇರುತ್ತೆ, ಮಕ್ಕಳು ಅದನ್ನು ಡೆವಲಪ್ ಮಾಡಬೇಕು, ಒಡೆದು ಕಟ್ಟಬೇಕು ಅನ್ನೋ ಥರ ಇರ್ತಾರೆ, ಅಥವಾ ಜಾಸ್ತಿ ಕಟ್ಟಬೇಕು ಅಂತ ಇರ್ತಾರೆ. ಅವರಿಗೆ ಲೋನ್ ಸಿಗೋದಿಲ್ಲ, ಯಾಕಂದರೆ ರಿಟೈರ್ಡ್ ಆಗಿರ್ತಾರೆ. ಹಾಗಾಗಿ ಬ್ಯಾಂಕ್ನವ್ರು ಹೇಳ್ತಾರೆ, ಇಲ್ಲ ಇದು ನೀವು ಮಕ್ಳಿಗೆ ಕೊಟ್ಬಿಡಿ, ನಾವು ಅವ್ರಿಗೆ ಲೋನ್ ಕೊಡ್ತೀವಿ ಅಂತ. ಸೊ ಇದು ಮೇಜರ್ ಇರುತ್ತೆ. ಮತ್ತು ಇನ್ನೂ ಹತ್ತು ಹಲವಾರು ಕಾರಣ ಕೊಟ್ಟಿರ್ತಾರೆ. ಸಮಯ ಸಂದರ್ಭ ಬದಲಾವಣೆ ಆದಾಗ ಏನಾಗುತ್ತಪ್ಪ ಅಂತಂದರೆ ಇವರಿಗೆ ಹಿಂಸೆ ಆದಾಗ ಈ ಗಿಫ್ಟ್ನ ಕ್ಯಾನ್ಸಲ್ ಮಾಡ್ಬೋದಾ ಅಂತಂದರೆ ಖಂಡಿತವಾಗ್ಲೂ ಕ್ಯಾನ್ಸಲ್ ಮಾಡ್ಬೋದು. ಇದು ಎರಡು ರೀತಿ ಕ್ಯಾನ್ಸಲ್ ಮಾಡ್ಬೋದು. ಒಂದು, ಕೊಟ್ಟವರು ತೆಗೆದುಕೊಂಡವರು ಒಪ್ಪಿಗೆಯಲ್ಲಿ ಸಮ್ಮತಿಯಲ್ಲಿ ಕ್ಯಾನ್ಸಲ್ ಮಾಡೋದು. ಇವರಿಬ್ಬರು ಮತ್ತೆ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಬೇಕು, ಆ ಗಿಫ್ಟ್ ಡೀಡ್ನ ಮತ್ತೆ ಕ್ಯಾನ್ಸಲ್ ಮಾಡ್ಬೋದು, ಅದು ಊರ್ಜಿತವಾಗ್ತಾ ಹೋಗುತ್ತೆ. ಇನ್ನೊಂದೇನಪ್ಪ ಅಂತಂದರೆ ಎರಡು ರೀತಿಯ ಪರಿಸ್ಥಿತಿ ಇದೆ. ಈ gift deed ಕೆಲವು ಸರಿ ಮಕ್ಕಳು ಅಥವಾ ಯಾರೋ ಒಬ್ಬರು ಥರ್ಡ್ ಪರ್ಸನ್ ಏನು ಮಾಡಿರ್ತಾರೆ, ಇವರಿಗೆ ಮೋಸ ಮಾಡಿ ಗಿಫ್ಟ್ ಡೀಡ್ನ ಬರ್ಸ್ಕೊಂಡಿರ್ತಾರೆ. ಅವಾಗ ಯಾರು ಗಿಫ್ಟ್ ಕೊಟ್ಟಿರುವಂಥ ವ್ಯಕ್ತಿ ಕೋರ್ಟಿಗೆ ಹೋಗಿ ಅಲ್ಲಿ ಪ್ರೂವ್ ಮಾಡಿದ್ರೆ ಆ ಗಿಫ್ಟ್ ಡೀಡ್ನ ನ್ಯಾಯಾಲಯ ಏನು ಮಾಡುತ್ತೆ, ಕ್ಯಾನ್ಸಲ್ ಮಾಡುತ್ತೆ, ಮತ್ತೆ ಪ್ರಾಪರ್ಟಿ ಇವರ ಕೈಗೆ ಬರುತ್ತೆ. ಇನ್ನು ಹೊಸದಾಗಿ ಒಂದು ಕಾನೂನು ಬಂದಿದೆ ಎರಡು ಸಾವಿರದ ಹತ್ತೊಂಬತ್ತರಿಂದ. ಏನಪ್ಪ ಅಂತಂದರೆ, ತಂದೆ ತಾಯಿಗಳು ವಯಸ್ಸಾದ ಹಿರಿಯ ನಾಗರಿಕರ ಹೆಸರಿನಲ್ಲಿರುವಂಥ ಆಸ್ತಿಗಳನ್ನು ಮಕ್ಕಳಿಗೆ ಅವರು ದಾನ ಕೊಟ್ಟಿರ್ತಾರೆ. ನಂತರ ಅವರೇನಾದರೂ ಬೀದಿ ಪಾಲಾದರೆ ತಂದೆ ತಾಯಿಗಳು, ಅವರು ಕೋರ್ಟ್ಗೆ ಹೋಗೋ ಅವಶ್ಯಕತೆ ಇಲ್ಲ. ಈ D C office, A C office ಅಂತ ಹೇಳ್ತೀವಿ, ಅಲ್ಲಿ ಅಸಿಸ್ಟೆಂಟ್ ಕಮಿಷನರ್ಗೆ ಒಂದು ಪವರ್ ಕೊಟ್ಟಿದ್ದಾರೆ. ಅವರ ಮುಂದೆ ಹೋಗಿ ಅವರೇನಾದರೂ ಅಪ್ಲಿಕೇಶನ್ ಹಾಕಿದ್ರೆ, ನೋಡಿ ನನ್ನ ಹೆಸರಿನಲ್ಲಿದ್ದಂತಹ ಆಸ್ತಿ ನಾನು ಕೊಟ್ಟ ಮೇಲೆ ನನ್ನನ್ನು ಬೀದಿ ಪಾಲು ಮಾಡಿದ್ದಾರೆ ಮಕ್ಕಳು ಅಂತಂದರೆ, ಈಗ ಎ ಸಿಗೆ ಅಧಿಕಾರ ಇದೆ ಆ ಗಿಫ್ಟ್ ಡೀಡ್ನ ಕ್ಯಾನ್ಸಲ್ ಮಾಡೋದಕ್ಕೆ, ಮತ್ತೆ ತಂದೆ ತಾಯಿಗಳಿಗೆ ಆ ಒಂದು ಆಸ್ತಿಯನ್ನು ಕೊಡೋದಕ್ಕೆ, ಹಕ್ಕನ್ನು ಕೊಡೋದಕ್ಕೆ ಅವರಿಗೆ ಅಧಿಕಾರ ಇದೆ. ಹಾಗಾಗಿ ಒಮ್ಮೆ gift deed ಮಾಡಿದಾಗ ತತ್ಕ್ಷಣ ಅದರ ಹಕ್ಕು ಪಡೆದುಕೊಂಡವ್ರಿಗೆ ಹೋದರೂ ಕೂಡ ಈ ಸಂದರ್ಭದಲ್ಲಿ ಅದನ್ನು ಕ್ಯಾನ್ಸಲ್ ಮಾಡ್ಬೋದು ಮತ್ತು ವಾಪಸ್ ಪಡಿಬೋದು. ಇನ್ನು ಈ ದಾನಪತ್ರ ಮಾಡಬೇಕಾದ್ರೆ ಬಹಳ ಮುಖ್ಯವಾಗಿ ಒಂದು ಅಂಶ ಇದೆ. ಇದು ಕಾಂಟ್ರಾಕ್ಟ್ ಆಕ್ಟ್ ಅಂತ ಹೇಳ್ತೀವಿ. ಅಂದ್ರೆ ಒಬ್ಬರು ಕೊಡಬೇಕು, ಮತ್ತೊಬ್ಬರು ತಗೋಬೇಕು. ಕೊಟ್ಟವರಿಗೆ ಒಂದು ರೀತಿಯಾದ ಕನ್ಸಿಡರೇಷನ್, ಮೌಲ್ಯ ಕೊಡಬೇಕು ಅನ್ನೋದು ಒಂದು ಕಾಂಟ್ರಾಕ್ಟ್ ಆ್ಯಕ್ಟ್ನ ಮೂಲಭೂತವಾದ ಒಂದು ರಿಕ್ವೈರ್ಮೆಂಟ್. ಹಾಗಾದರೆ ದಾನಪತ್ರದಲ್ಲೇನಿದೆ, ಅವ್ರು ಕೊಡ್ತಾ ಇದ್ದಾರೆ, ಇವ್ರು ತಗೋತಾ ಇದ್ದಾರೆ, ಇವ್ರಿಗೇನು ಸಿಕ್ತು ಅನ್ನೋದಕ್ಕೆ ನಾವು ದಾನಪತ್ರದಲ್ಲಿ ಬಹಳ ಮುಖ್ಯವಾಗಿ ಪ್ರಮುಖವಾಗಿ ಮೆನ್ಷನ್ ಮಾಡಬೇಕಾಗಿರುವಂಥ ಅಂಶ ಏನಪ್ಪ ಅಂತಂದರೆ, this gift is given out of love and affection ಅಂತಂದರೆ ನಾವು ಪ್ರೀತಿಯಿಂದ, ಪ್ರೀತಿಗೋಸ್ಕರ ನಾವು ಇದಕ್ಕೋಸ್ಕರ ಮಕ್ಕಳು ಹಾಗಾಗಿ ಅವ್ರ ಮೇಲೆ ಪ್ರೀತಿ ಇದೆ, ಈ ಒಂದು ದಾನವನ್ನು ಕೊಡ್ತಿದ್ದೀನಿ ಅಂತ ಪ್ರಮುಖವಾಗಿ ಅವರು ಮೆನ್ಷನ್ ಮಾಡಬೇಕಾಗತ್ತೆ. ಇನ್ನು ಬಹಳಷ್ಟು ಬಾರಿ ಬಹಳ ಜನ ಬಂದು ನನ್ನ ಹತ್ರ ಹೇಳ್ತಾರೆ ಏನಪ್ಪ ಅಂತಂದರೆ, ಸರ್ ನನಗೇನೋ ಕೊಡೋದಕ್ಕೆ ಇಷ್ಟ ಇಲ್ಲ, ಆದರೆ ಹಲವಾರು ಕಾರಣಗಳಿಂದ ನಾನು gift deed ಮಾಡೋದಕ್ಕೆ ತಯಾರಿದ್ದೀನಿ, ಆದರೆ ನಾನು ಅದ್ರಲ್ಲಿ ಕಂಡೀಷನ್ ಹಾಕ್ಬೋದಾ, ಅಂದರೆ ನನಗೆ ನೋಡ್ಕೊಳ್ಳಿಲ್ಲ ಅಂದರೆ, ಅಥವಾ ಈ ಮನೆ ಬಾಡಿಗೆ ನಾನು ಬದುಕಿರುವವರೆಗೆ ನನಗೆ ಬರಬೇಕು, ಅಥವಾ ನನ್ನ ಹೆಂಡತಿ ಬದುಕಿರುವವರೆಗೂ ಇದನ್ನು ಮಾರಬಾರ್ದು, ಈ ರೀತಿಯ ನಾನು ಕಂಡೀಷನ್ಸ್ ಹಾಕಿ ಗಿಫ್ಟ್ ಮಾಡ್ಬೋದಾ ಅಂತಂದರೆ ಕಾನೂನಲ್ಲಿ ಇದಕ್ಕೆ ಸಾಧ್ಯತೆ ಇಲ್ಲ. ಷರತ್ತುಬದ್ಧವಾದ ಅಂದರೆ conditional gift deed is not acceptable. ಇದು ಒಮ್ಮೆ ಗಿಫ್ಟ್ ಕೊಟ್ಟುಬಿಟ್ರೆ ಅನ್ಕಂಡೀಷನಲ್ಲಿ ತಗೊಳ್ಳೋದಕ್ಕೆ ಹೋಗ್ಬಿಡುತ್ತೆ. ನಿಮಗೆ ಆ ರೀತಿ ಸಮಸ್ಯೆ ಇದ್ದಾಗ ಏನಪ್ಪ ಅಂತಂದರೆ ನೀವು ವಿಲ್ ಮಾಡಬೇಕಾಗತ್ತೆ. ವಿಲ್ಲಲ್ಲಿ ಬೇಕಾದರೆ ಕಂಡೀಷನ್ಸ್ ಹಾಕ್ಬೋದು. ಯಾಕೆಂತಂದರೆ ನೀವು ಇರುವವರೆಗೂ ಅದ್ರ ಹಕ್ಕು ನಿಮ್ಮ ಹತ್ರನೇ ಇರುತ್ತೆ. ನಿಮ್ಮ ನಂತರ ಕೂಡ ಕಂಡೀಷನಲ್ will ಮಾಡ್ಬೋದು. ಅಂತಂದರೆ ನನ್ನ ನಂತರ ನನ್ನ ಮಗನಿಗೆ ಹೋಗುತ್ತೆ, ಆದರೆ ನನ್ನ ಹೆಂಡತಿ ಜೀವಿತಾವಧಿಯಲ್ಲಿ ಅದನ್ನು ಮಾರೋದಕ್ಕೆ ಸಾಧ್ಯ ಇಲ್ಲ, ಮತ್ತು ಅದರಿಂದ ಬರುವ ಉತ್ಪನ್ನಗಳಿರ್ಬೋದು, ಬೆನಿಫಿಟ್ಸ್ ಇರ್ಬೋದು, ಅದು ನನ್ನ ಹೆಂಡತಿಗೆ ಹೋಗ್ಬೋದು ಅಂತ ನೀವು ವಿಲ್ ಬರೆದ್ರೆ ಅದು ಹಾಗೆಯೇ ಊರ್ಜಿತ ಆಗುತ್ತೆ, ಕಾನೂನಲ್ಲೂ ಕೂಡ ಮಾನ್ಯ ಆಗುತ್ತೆ. ಆದರೆ ಗಿಫ್ಟ್ ಡೀಡ್ನಲ್ಲಿ ಕಂಡೀಷನಲ್ ಗಿಫ್ಟ್ ಡೀಡ್ನ ನೀವು ಮಾಡೋದಕ್ಕೆ ಸಾಧ್ಯ ಇಲ್ಲ.
ಇನ್ನು gift deed ಮಾಡಬೇಕಾದ್ರೆ ನೀವು ಬಹಳಷ್ಟು ಆಲೋಚನೆ ಮಾಡಬೇಕಾಗಿರೋದೇನಪ್ಪ ಅಂತಂದರೆ, ನಾನು ಮನಪೂರ್ವಕವಾಗಿ ಕೊಡ್ತಾ ಇದ್ದೀನ, ಕೊಟ್ಟ ನಂತರ ಇದರಿಂದ ನನಗೇನು ಸಮಸ್ಯೆ ಇಲ್ವಾ, ಕೊಟ್ಟ ನಂತರ ಏನಾದರೂ ಸಂದರ್ಭಗಳು ಬದಲಾವಣೆ ಆದರೆ ನಾನು ಇದನ್ನು ವಾಪಸ್ ಪಡೆಯೋದಕ್ಕೆ ನನಗೆ ಮಾರ್ಗ ಇದೆ ಅನ್ನೋ ಒಂದು ಮಾಹಿತಿ ಇಟ್ಕೊಂಡು ನೀವು ಈ ಗಿಫ್ಟ್ ಡೀಡ್ನ ಮಾಡಿ. ಮತ್ತು gift deed ಮಾಡಿದ ನಂತರ ಆ ವ್ಯಕ್ತಿ ಅದನ್ನು ಖಾತಾ ಅದೆಲ್ಲ ಬದಲಾವಣೆ ಮಾಡಿಕೊಂಡು ಅದನ್ನು ಎಂಜಾಯ್ ಮಾಡ್ಬೋದು. ಮತ್ತು ನಿಮಗೆ ಗಿಫ್ಟ್ ಕೊಟ್ಟವರಿಗೆ ಆ ಆಸ್ತಿಯ ಮೇಲೆ ಯಾವುದೇ ರೀತಿಯಾದ ಹಕ್ಕು ಇರುವುದಿಲ್ಲ. ಹಾಗಾಗಿ ಸ್ಥಿರಾಸ್ತಿಗಳನ್ನು ಸಬ್ ರಿಜಿಸ್ಟ್ರಲ್ಲಿ ನೋಂದಣಿ ಮಾಡಬೇಕು. ಮೂವಬಲ್ ಅಸೆಟ್ಸ್ ಇದ್ದರೆ ನೀವು ನೋಟರಿ ಮುಂದೆ ರಿಜಿಸ್ಟ್ರೇಷನ್ ಮಾಡಿದ್ರೂ ಕೂಡ ಅದು ಕಾನೂನಿನಲ್ಲಿ ಊರ್ಜಿತವಾಗುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.